Welcome back to my YouTube channel. ಎಲ್ಲರೂ ಹೆಂಗಿದ್ದೀರಾ? ಹಲೋ, ಬನ್ನಿ ಇವಾಗ ಒಂದು ಡಿಟಾಕ್ಸ್ ಡ್ರಿಂಕ್ಸ್ ಮಾಡ್ಕೊಳ್ಳೋಣ. ಇದಕ್ಕೆ ಸೌತೆಕಾಯಿ, ಪುದೀನ, 1 ಇಂಚಷ್ಟು ಶುಂಠಿ ಮತ್ತು ಸ್ವಲ್ಪ ಲೆಮನ್ ತೊಗೊಂಡಿದ್ದೀನಿ. ಇದಿಷ್ಟು ಬೇಕಾಗುತ್ತೆ. ಇದು ಯಾವಾಗಾದರೂ ಒಂದು ಸರಿ ಮಾಡ್ಕೋಬೋದು. ಹಾಗೆ ಯಾರೋ ಒಬ್ಬರು ಕೇಳಿದ್ರಿ ನೀವು, ಅದಕ್ಕೋಸ್ಕರನೇ ಇವತ್ತು ಮಾಡ್ಕೋತಾ ಇದ್ದೀನಿ. ಫಸ್ಟು ಸೌತೆಕಾಯಿನ ಫುಲ್ಲಾಗಿ ಹಾಕೊಂಬಿಡೋಣ. ನಾನು ಫುಲ್ ಒಂದು ದೊಡ್ಡ ಸೌತೆಕಾಯಿ ತೊಗೊಂಡಿದ್ದೀನಿ. ನಿಮಗೆ ಬೇಕಂದರೆ ಸಿಪ್ಪೆ ತೆಗೆದು ಹಾಕೋಬೋದು. ಸಿಪ್ಪೆ ಹಾಕ್ಕೊಂಡ್ರೂ ಒಳ್ಳೆಯದು, ಫೈಬರ್ ಇರುತ್ತೆ ಅಂತ. ಪುದೀನ ಸ್ವಲ್ಪ ಹಾಕ್ಕೊತಾ ಇದ್ದೀನಿ, ಶುಂಠಿ ಹಾಕೋತಾ ಇದ್ದೀನಿ. ಇದನ್ನು 1.5 ಗ್ಲಾಸಸ್ ನೀರು ಹಾಕ್ಕೊಂಡು ಚೆನ್ನಾಗಿ ರುಬ್ಕೊಂಬಿಡೋಣ. ನಿಮಗೆ ಥಿಕ್ನೆಸ್ಸಲ್ಲಿ ಫಸ್ಟು ರುಬ್ಕೊಳ್ಳಿ, ಆಮೇಲೆ ಸ್ವಲ್ಪ ನೀರು ಆ್ಯಡ್ ಆನ್ ಮಾಡ್ಕೊಳ್ಳಿ. ಫಸ್ಟೇ ನೀರು ಜಾಸ್ತಿ ಹಾಕ್ಕೊಂಬಿಟ್ರೆ ನಿಮಗೆ ಅದು ನುಣ್ಣಗೆ ರುಬ್ಬಲ್ಲ. ಅದಕ್ಕೋಸ್ಕರನೇ ಫಸ್ಟು ಕಮ್ಮಿ ನೀರು ಹಾಕ್ಕೊಂಡು ಚೆನ್ನಾಗಿ ರುಬ್ಕೊಂಡು ಮತ್ತು ಲಾಸ್ಟಲ್ಲಿ ಒಂದು ಇಳಿಸ್ಕೋಬೇಕು ಅನ್ನೋ ಟೈಮ್ಗೆ ನೀವು ಒಂದು ಮಿಕ್ಕಿದ ನೀರೆಲ್ಲ ಆ್ಯಡ್ ಮಾಡಿಕೊಂಡು ನೀವು ಫಿಲ್ಟ್ರ್ ಮಾಡಿ ಹಾಕ್ಕೊಂಡ್ರೂ ಒಳ್ಳೆಯದು, ನೀವು ಹಾಗೆ ಕುಡಿತೀನಿ ಅಂದರೂ ಒಳ್ಳೆಯದು. ಫಸ್ಟ್ ನಾನೇನು ಮಾಡಿದೆ, ಫಿಲ್ಟ್ರ್ ಮಾಡದೆ ಹಾಕಿ ಕೊಟ್ಬಿಟ್ಟೆ ಕಿಶೋರ್ಗೆ. ಬೆಟರು ಫಿಲ್ಟ್ರ್ ಮಾಡಿಕೊಟ್ಟಿದ್ರೆ ಒಳ್ಳೇದಾಗೋದಮ್ಮ ಅಂತ ಕೇಳಿದ್ರು ಅವರು. ಆಮೇಲೆ ನಾನು ಕುಡಿದೆ. ಬೆಟರ್ ಫಿಲ್ಟ್ರ್ ಮಾಡ್ಕೊಂಡು ಕುಡಿದ್ರೇ, ಇಲ್ಲಾಂದರೆ ಆ ಸಿಪ್ಪೆ ಸಿಪ್ಪೆ ಬಾಯಿಗೆ ಸಿಗ್ತಾಯಿದ್ರೆ ಒಂಥರ ಅನ್ನಿಸ್ತಾ ಇತ್ತು. ಅದಕ್ಕೆ ಇವಾಗ ಸ್ವಲ್ಪ ಲೆಮನ್ ಕೂಡ ಆ್ಯಡ್ ಮಾಡ್ಕೊತೀನಿ ಇದಕ್ಕೂ ಅದಕ್ಕೂ. ಒಂದು ಸ್ವಲ್ಪ, ಜಾಸ್ತಿ ಏನು ಹಾಕೋದು ಬೇಕಾಗಿಲ್ಲ, ತುಂಬ ಹುಳಿ ಬೇಡ. ಆಮೇಲೆ ಸ್ವಲ್ಪ ಒಂದೊಂದು ಸ್ಪೂನಷ್ಟು ಚಿಯಾ ಸೀಡ್ ನೈಟೇ ನೆನೆಸಿಟ್ಬಿಡ್ತೀನಿ. ಅದು ಯಾವಾಗಲೂ ಸ್ಟಾಕ್ ಇರುತ್ತೆ. ನೀವು ಯಾವುದು ಡ್ರಿಂಕ್ ಮಾಡಿಕೊಂಡ್ರು ಅದಕ್ಕೆ ಹಾಕ್ಕೊತ ಕುಡಿತಾ ಇರಬೇಕು. ಆ್ಯಕ್ಚುಲಿ ಇದು ದೇಹಕ್ಕೆ ತಂಪು, ಇದು ವೆಯ್ಟ್ ಲಾಸ್ ಚೆನ್ನಾಗಾಗುತ್ತೆ ಇದರಲ್ಲೂ. ಅದಕ್ಕೆ ಇದನ್ನು ಮಾಡ್ಕೊಂಡು ಬೆಳಗ್ಗೆ ಟೈಮ್ ಕುಡೀರಿ. ಇವತ್ತು ಜೀರಿಗೆ ನೀರು ಕುಡ್ದಿಲ್ಲ, ಬರೀ ಇದನ್ನೇ ಮಾಡ್ಕೊಂಡು ಕುಡಿದ್ವಿ. ಸ್ವಲ್ಪ ಬಿಸಿನೀರು ಕುಡಿದ್ಬಿಟ್ಟು ನೋಡಿ, ನಮ್ಮ ಡ್ರಿಂಕ್ ರೆಡಿ ಆಯಿತು. ಎಷ್ಟು ಚೆನ್ನಾಗಿದೆ ಅಲ್ವಾ? ಗ್ರೀನ್ ಕಲರಲ್ಲಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆಯಲ್ವಾ? ನೋಡಿದ್ರೇ ಕುಡಿಬೇಕನ್ಸುತ್ತೆ. ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತೀನಿ. Hi, welcome back to my YouTube channel. ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. Very very good morning. ಇವಾಗ ಟೈಮ್ 8 ಓ ಕ್ಲಾಕ್ ಆಗಿದೆ. ಇವತ್ತಿನ ಬ್ರೇಕ್ಫಾಸ್ಟ್ ಇನ್ನೂ ಐಡಿಯಾ ಮಾಡಿಲ್ಲ. ಮಧ್ಯಾಹ್ನದ ಅಡುಗೆ ಏನು, ಸಂಜೆಗೇನು, ಏನೂ ಪ್ಲ್ಯಾನ್ ಮಾಡ್ಕೊಂಡಿಲ್ಲ. ಫುಲ್ ಬ್ಲ್ಯಾಂಕ್ ಆಗಿಬಿಟ್ಟಿದ್ದೀನಿ. ಇವತ್ತು ಮನೇಲಿ ಹೆವಿ ಕೆಲಸ ಬೇರೆ, ವ್ಲಾಗ್ ಮಾಡಿ 2 ದಿನ ಬೇರೆ ಆಗೋಯಿತು. ಅದಕ್ಕೆ ಇವತ್ತು ವ್ಲಾಗ್ ಕೂಡ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಮತ್ತು ಇನ್ನು ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋನ ಸ್ಕಿಪ್ ಮಾಡಬೇಡಿ. ವಿಡಿಯೋ ಸ್ಕಿಪ್ ಮಾಡಿದ್ರೆ ನಿಮಗೆ ಫುಲ್ ಇನ್ಫಾರ್ಮೇಷನ್ ಸಿಗಲ್ಲ. ಮತ್ತು ಇವತ್ತಿನ ನನ್ನ ಡೇ ಹೆಂಗೆ ಹೋಗುತ್ತೆ ಅಂತ ನಾನು ಎಕ್ಸ್ಪ್ಲೋರ್ ಮಾಡ್ತೀನಿ. ನನ್ನ ಜೊತೆ ನೀವು ನನ್ನ ಡೇನ ನೋಡೋರಂತೆ ಬನ್ನಿ. ಮತ್ತು ದಸರಾ ಬೇರೆ ಶುರುವಾಗಿದೆ. ಎಲ್ರಿಗೂ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹ್ಯಾಪಿ ದಸರಾ.
ಏನು ಎಲ್ಲರೂ ಮನೆಯಲ್ಲೂ ಗೊಂಬೆ ಕೂರಿಸ್ತೀರಾ? ಯಾರ್ಯಾರ ಮನೇಲಿ ಗೊಂಬೆ ಕೂರಿಸ್ತೀರಾ ಅವರೆಲ್ಲ ಕಮೆಂಟ್ ಮಾಡಿ. ನಮ್ಮ ಮನೇಲಿ ಗೊಂಬೆ ಎಲ್ಲ ಕೂರಿಸಲ್ಲ, ಜಸ್ಟು ಆಯ್ತು ಪೂಜೆ, ಮೇನ್ ಮೇನ್ ಹಬ್ಬ ಮಾತ್ರ ಮಾಡ್ಕೊತಾ ಇರ್ತೀವಿ ಅಷ್ಟೇ. ಅದು ಬಿಟ್ಟರೆ ಗೊಂಬೆ ಎಲ್ಲ ಕೂರಿಸಲ್ಲ. ನಮ್ಮ ಮೈಸೂರು ಕಡೆ ಆದರೆ ಚೆನ್ನಾಗಿ ಕೂರಿಸ್ತಾರೆ, ನಾನು ಅಲ್ಲಿ ನೋಡಿದ್ದೀನಲ್ವ. ಹಾಗೆ ನಾನು ಈ ಸರಿ ಪ್ಲ್ಯಾನ್ ಇದೆ ಮೈಸೂರಿಗೆ ಹೋಗಬೇಕು, ಈ ಸರಿ ಏನಾದರೂ ಲೈಟಿಂಗ್ ತೋರಿಸ್ತಾರಾ ಅಂತ ಅಷ್ಟೇ. ನಾನು ಆಲ್ಮೋಸ್ಟು ಒಂದು 10-12 ವರ್ಷ ಆಗೋಗಿದೆ ದಸರಾಗೆ ಹೋಗಿ. ನಾನು ಅವಾಗ ಹೋಗಿದ್ದು ಮದುವೆಗೆ ಮೊದಲೇ. ಅದು ಬಿಟ್ಟು ಮದುವೆ ಆದಾಗಿಂದ ದಸರಾ ಎಲ್ಲ ಏನೂ ನೋಡಿಲ್ಲ, ಲೈಟಿಂಗ್ಸ್ ಅಂತೂ ನೋಡೇ ಇಲ್ಲ. ಇವಾಗ ಚೆನ್ನಾಗಿ ಹಾಕ್ತಾರೆ ಅನ್ಸುತ್ತಲ್ವ ಲೈಟಿಂಗ್ಸ್ ಎಲ್ಲ, ಎಷ್ಟೊಂದು ವೀಡಿಯೋಸಲ್ಲಿ ನೋಡ್ತೀನಲ್ವ. ಬಟ್ ಆವಾಗ ಅಷ್ಟು ಲೈಟಿಂಗ್ಸ್ ಹಾಕ್ತಿರ, ಬರೀ ಲೈಟ್ ಹಾಕೋರು ಅಷ್ಟೇ ಒಂದೊಂದು ಮೇನ್ ಮೇನ್ ಪ್ಲೇಸಲ್ಲಿ. ಬಟ್ ಇವಾಗೆಲ್ಲ ದಸರಾದಲ್ಲಿ ಫುಲ್ ಮೈಸೂರೇ ಜಿಗಿಮಿಗ್ಗಿ ಅಂತ ಇರುತ್ತಲ್ವ, ನೋಡೋಕೆ ಆಸೆ ಇದೆ. ಎಷ್ಟೊಂದು ವರ್ಷದಿಂದ ನಾನು ಕೇಳ್ತಾ ಇದ್ದೀನಿ ಕಿಶೋರ್ನ, ಅಟ್ಲೀಸ್ಟ್ ನೋಡೋಣ ಈ ವರ್ಷ ಆದರೂ ಕರ್ಕೊಂಡು ಹೋಗ್ತಾರಾ ಅಂತ ಹೇಳ್ಬಿಟ್ಟು. ಬಟ್ ಈ ಕ್ರೌಡಲ್ಲಿ ಅಲ್ಲಿ ಹೋಗಿ ಮೇಂಟೈನ್ ಮಾಡೋದು ಕಷ್ಟ, ಮಗು ನಿಕ್ಕೊಂಡು. ಅದಕ್ಕೆ ದಸರಾ ಆದಮೇಲೆ ಹೋಗೋಣ ಅಂತ ಇದ್ದಾರೆ. ನೋಡೋಣ ಈ ಮಾತು ಎಷ್ಟು ನಿಜ ಆಗುತ್ತೋ ಎಷ್ಟು ಸುಳ್ಳಾಗುತ್ತೋ ಅಂತ. ಬನ್ನಿ, ಇವತ್ತು ನನ್ನ ವ್ಲಾಗ್ ಹೆಂಗೋಗುತ್ತೆ ಅಂತ ತೋರಿಸ್ತೀನಿ. ನನ್ನ ಜೊತೆ ಇವತ್ತು ನನ್ನ ಡೇನ ನೀವು ನನ್ನ ಜೊತೆ ನೋಡೋರಂತೆ ಬನ್ನಿ ಹೋಗೋಣ. ಇವಾಗ ಶಾವಿಗೆ ಉಪ್ಪಿಟ್ಟು ಮಾಡೋಣ ಅಂತ ಒಂದು ಪಾತ್ರೆ ಫುಲ್ ನೀರು ಇಟ್ಕೊಂಡಿದ್ದೀನಿ. ಅದು ಚೆನ್ನಾಗಿ ಕುದಿಬೇಕಾದ್ರೆ ಒಂದು ಸ್ಪೂನ್ ಉಪ್ಪು, ಒಂದು ಸ್ಪೂನ್ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಉಪ್ಪು ಇವಾಗಲೇ ಬೇಯಬೇಕಾದ್ರೆ ಇಟ್ಕೊಂಬಿಡ್ಲಿ ಅಂತ, ಎಣ್ಣೆ ಬಂದು ಬಿಡಿ ಬಿಡಿಯಾಗಿ ಶಾವಿಗೆ ಬರಲಿ ಅಂತ ನಾನು ಅಕ್ಕಿ ಶಾವಿಗೆ ತೊಗೊಂಡಿದ್ದೀನಿ. ಇದು ಬೇಗ ಬೆಂದೋಗ್ಬಿಡುತ್ತೆ. ಒಂದು ಬಿಸಿನೀರಿಗೆ ಹಾಕಿ ಒಂದು 2 ನಿಮಿಷ ಮುಚ್ಚಿಟ್ಟರೆ ಸಾಕು, ನಿಮಗೆ ನೂಡಲ್ಸ್ ಥರ ಉದ್ದುದ್ದಕ್ಕೆ ನೀಟಾಗಿ ಬಂದ್ಬಿಡುತ್ತೆ. ಸೊ ನಾನೇನು ಮಾಡಿದೆ ಅಂದರೆ ಸ್ಟವ್ ಆಫ್ ಮಾಡಿದ್ದೀನಿ ಅಂದ್ಬಿಟ್ಟು ಆನಲ್ಲೇ ಇಟ್ಬಿಟ್ಟಿದ್ದೀನಿ. ಅದು ಕುದಿಯೋಕ್ಕೆ ಸ್ಟಾರ್ಟ್ ಆಗಿಬಿಟ್ಟಿತ್ತು. ಆಮೇಲೆ ನಾನು ತಕ್ಷಣಕ್ಕೆ ಸ್ಟವ್ ಆಫ್ ಮಾಡಿಬಿಟ್ಟು ಬೇಗ ಬಸ್ಕೊಂಬಿಟ್ರೆ ಅದೆಲ್ಲ ಬಿಸಿ ನೀರು ಹೋದರೆ ಸ್ವಲ್ಪ ಮುದ್ದೆ ಆಗೋದೆಲ್ಲ ಕಮ್ಮಿ ಆಗುತ್ತೆ ಅಂತ ಹೇಳ್ಬಿಟ್ಟು ಬೇಗ ಬಸ್ಕೊಂಬಿಡ್ತೀನಿ. ನೀವು ಹಾಗೆ ಜಾಸ್ತಿ ನೀರು ಇಟ್ಕೊಳ್ಳಿ. ಶಾವಿಗೆ ಹಾಕಿದ್ದೆ ನೀವು ಸ್ಟವ್ ಆಫ್ ಮಾಡಿಬಿಟ್ಟು ಮುಚ್ಚಿಬಿಡಿ, ಆವಾಗ ನಿಮಗೆ ಆ ಬಿಸಿಗೆ ಬೆಂದ್ಕೊಂಬಿಡುತ್ತೆ. ನಾನು ಸ್ಟವ್ ಆಫ್ ಮಾಡ್ಕೊಂಬಿಟ್ಟಿದ್ದೀನಿ ಅಂದ್ಕೊಂಡಿದ್ದೆ, ಆಫ್ ಮಾಡಿರಲಿಲ್ಲ. ಇವಾಗ ನೋಡಿ ಶಾವಿಗೆ ಆಲ್ಮೋಸ್ಟು 3/4%ಗಿಂತ ಜಾಸ್ತಿನೇ ಬೆಂದೋಗ್ಬಿಟ್ಟಿದೆ. ಅದಕ್ಕೆ ನಾನೇನು ಮಾಡಿದೆ ಅಂತ ಹೇಳಿದ್ರೆ ಅದನ್ನ ಎತ್ತಿಟ್ಬಿಟ್ಟು ಇದ್ರ ಮೇಲೆ ಸ್ವಲ್ಪ ನೀರು ಹಾಕ್ಕೊಂಬಿಟ್ಟೆ. ತಕ್ಷಣಕ್ಕೆ ಕೋಲ್ಡು ಆದರೆ ಆವಾಗ ಅದು ಇದಾಗಲ್ಲ ಅಂತ ಹೇಳ್ಬಿಟ್ಟು, ಅಂಟಂಟಾಗಲ್ಲ, ಮುದ್ದೆ ಆಗಲ್ಲ ಅಂತ ಹೇಳ್ಬಿಟ್ಟು ನೀವು ಒಂದು ತಟ್ಟೆ ಗಿಟ್ಟೆಗೆ ಆರಕ್ಕೆ ಇಕ್ಕೊಂಡ್ರೆ ಒಳ್ಳೆಯದಾಗುತ್ತೆ. ಇವಾಗ ಒಂದು 3-4 ಸ್ಪೂನ್ ಎಣ್ಣೆ ಬಿಡ್ತಾಯಿದ್ದೀನಿ. ಒಗ್ಗರಣೆ ಹೇಗೆ ಚಿತ್ರಾನ್ನಕ್ಕೆ ಹೆಂಗೆ ಕೊಡ್ತೀವಿ ಹಾಗೇ. ಬಟ್ ನಾನೇನು ಮಾಡ್ತೀನಿ ಅಂದರೆ ಫಸ್ಟೇ ಸಾಸಿವೆ ಹಾಕಲ್ಲ, ಫಸ್ಟು ಕಡಲೆ ಬೀಜ, ಕಡಲೆಬೇಳೆ, ಉದ್ದಿನಬೇಳೆ ಹಾಕ್ಕೊತೀನಿ. ಯಾಕಂದರೆ ಫಸ್ಟೇ ಅದನ್ನು ಎಲ್ಲ ಹಾಕ್ಕೊಂಡು ಫ್ರೈ ಮಾಡಿದ್ರೆ ಆಮೇಲೆ ನಾವು ಸಾಸಿವೆ ಹಾಕ್ಕೊಂಡ್ರೆ ಅದು ಚಿಟಪಟ ಅಂತ ಸಿಡಿಯುತ್ತೆ. ಇಲ್ಲಾಂದರೆ ಫಸ್ಟೇ ಸಾಸಿವೆ ಹಾಕ್ಬಿಟ್ರೆ ಈ ಕಡಲೆ ಬೀಜ, ಹುರ್ಕೋಬೇಕಾದ್ರೇ ಕೈ ಮೇಲೆಲ್ಲ ಸಿಡಿತಾ ಇರುತ್ತೆ. ಅದಕ್ಕೋಸ್ಕರ ಇವು ಮೂರು ಹಾಕ್ಕೊಂಡು ಒಂದು ಅರ್ಧ ಬಾಡಿಸ್ಕೊಂಡ್ಮೇಲೆ ಹುರ್ಕೊಂಡ್ಮೇಲೆ ನಾನು ಸಾಸಿವೆ ಹಾಕ್ಕೊಂಡು ಹುರ್ಕೊತೀನಿ. ಅದನ್ನು ಸಿಡಿಯೋ ಹೊತ್ತಿಗೆ ಕಡಲೆ ಬೀಜ ಕೂಡ ಫ್ರೈ ಆಗಿರುತ್ತೆ ನೀಟಾಗಿ. ಇದಕ್ಕೆ ಇವಾಗ ಒಂದು ದೊಡ್ಡ ಈರುಳ್ಳಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ಅದೊಂದು ಫುಲ್ ಕಪ್ ಬಂದಿದೆ. ನಿಮ್ಗೆ ಬೇಕಂದರೆ ಜಾಸ್ತಿ ಕೂಡ ಮಾಡ್ಕೊಬೋದು. ಶಾವಿಗೆ ಉಪ್ಪಿಟ್ಟಿಗೆ ಚೆನ್ನಾಗಾಗುತ್ತೆ. ಇವಾಗ ಒಂದು ಎರಡು ಹಸಿಮೆಣ್ಸಿನ್ಕಾಯಿನ ಕಟ್ ಮಾಡಿ ಹಾಕ್ಕೋತಾ ಇದ್ದೀನಿ. ಸ್ವಲ್ಪ ಕರಿಬೇವು ಹಾಕ್ಕೋತಾ ಇದ್ದೀನಿ. ನಿಮ್ಗೆ ಬೇಕಂದರೆ ನೀವು ಟೊಮೆಟೊ ಸಹ ಹಾಕ್ಕೋಬೋದು. ನಾನು ಟೊಮೆಟೊ ಶಾವಿಗೆ ಉಪ್ಪಿಟ್ಟು ಮತ್ತು ಲೆಮನ್ ರೈಸ್ ಇದಕ್ಕೆಲ್ಲ ಹಾಕಲ್ಲ. ಒಂದು ದಪ್ಪ ಮೆಣಸಿನ್ಕಾಯಿ ಅದನ್ನು ಉದ್ದುದ್ದ ಕಟ್ ಮಾಡ್ಕೊಂಡಿದ್ದೀನಿ. ಒಂದು ಅರ್ಧ ಸ್ಪೂನು ಅರಿಶಿನ ಮತ್ತು ಒಂದು ಕಾಲು ಸ್ಪೂನು ಉಪ್ಪು ಹಾಕೋತಾ ಇದ್ದೀನಿ. ಉಪ್ಪು ನೋಡ್ಕೊಂಡು ಹಾಕಿ, ಯಾಕಂದರೆ ಫಸ್ಟೇ ಉಪ್ಪು ಹಾಕಿರ್ತೀವಲ್ವ ನಾವು ನೀರಿಗೇ, ಅದು ಆಲ್ರೆಡಿ ಶಾವಿಗೆ ಹಿಡ್ಕೊಂಬಿಟ್ಟಿರುತ್ತೆ. ಅದಕ್ಕೆ ನೀವು ಎಷ್ಟು ಬೇಕೋ ಇವಾಗ ಒಗ್ಗರಣೆಗೆ ಅಷ್ಟು ಮಾತ್ರನೇ ಹಾಕ್ಕೊಳ್ಳಿ. ನಾನು ಯಾವಾಗಲೂ ಏನು ಮಾಡುವೆ, ಒಗ್ಗರಣೆನ ಆರಿಸ್ಕೊಂಬಿಟ್ಟು ಇದಕ್ಕೆ ಇದ್ರ ಮೇಲೇ ನಾನು ಶಾವಿಗೆ ಹಾಕ್ಕೊಂಡು ಕೈಯಲ್ಲೇ ಕಲಿಸ್ಕೊಳ್ಳುವೆ. ಇವಾಗ ಇವತ್ತು ಏನು ಮಾಡೋದ್ನೋ ಗೊತ್ತಿಲ್ಲ, ಸರಿ ಸೌಟಲ್ಲೇ ಕಲಸೋಣ ತಡಿ ಅಂತ ನೋಡಿದೆ. ಸೌಟಲ್ಲಿ ಹಿಂಗೆ ಕಲ್ಸೋಕೆ ಹೋದೆ, ಎಲ್ಲ ಮುರ್ಕೊತಾ ಇತ್ತು. ಸರಿ ಬಾಣಲಿ ಬಿಸಿ ಇಲ್ವೇನೋ ಮುಟ್ಬಿಟ್ಟು ಹಿಡ್ಕೊಳ್ಳೋಣ ಅಂದ್ಕೊಂಡೆ. ಬಾಣಲಿ ತುಂಬ ಬಿಸಿ ಇತ್ತು. ಸರಿ ಇಕ್ಲಾದಲ್ಲಿ ಇಟ್ಕೊಂಡು ಸ್ವಲ್ಪ ಫ್ರೈ ಮಾಡೋಣ ಇಲ್ಲ ಕಲಿಸ್ಕೊಳ್ಳೋಣ ಅಂತ ನೋಡಿದೆ. ಯಾಕೋ ಇವತ್ತು ಕಲ್ಸೋಕ್ಕೆ ಬರ್ತಾ ಇರಲಿಲ್ಲ. ಹಿಂಗೆ ಕಲ್ಸೋಕೆ ಹೋದೆ ಮುದ್ದೆ ಮುದ್ದೆ ಥರ ಕಾಣಿಸ್ತೈತೆ. ಯಾಕಂದರೆ ಜಾಸ್ತಿ ಶಾವಿಗೆ ಬೆಂದೋಗ್ಬಿಟ್ಟಿತ್ತಲ್ವ ಮುಚ್ಚಿಟ್ಟಿರೋದ್ರಿಂದ. ಅದಕ್ಕೆ ಓ ಇವತ್ತು ಶಾವಿಗೆ ಒಡ್ಕೊಂಬಿಡುತ್ತೆ, ಆಮೇಲೆ ತಿನ್ನುವಾಗೆಲ್ಲ ಮುದ್ದೆ ಮುದ್ದೆ ಥರ ಇರುತ್ತೆ ಅಂತ ಒಂದು ಅರ್ಧ ಕಲಿಸ್ದೆ. ಯಾಕೋ ನನಗೆ ಕಲಿಸೋದು ಅಷ್ಟು ಇಷ್ಟ ಆಗಲಿಲ್ಲ. ಸರಿ ಹಿಂಗೊಂದು ಎರಡು ಸರಿ ಟಾಸ್ಕ್ ಮಾಡೋಣ ಅಂತ ಎತ್ತಿ ಹಿಂಗೊಂದು ಎರಡು ಸರಿ ಮಾಡಿದೆ. ಅದು ಏನಾಯಿತೋ ಗೊತ್ತಿಲ್ಲ, ಒಳ್ಳೆ ಲಡ್ಕಂತ ನಾನೇ ಬಗ್ಸಿರೋ ಥರ ಬಗ್ಗಿಸ್ಕೊಂಬಿಡ್ತು ಫುಲ್ಲು ಸ್ಟವ್ ಮೇಲೆ. ಒಂದೆರಡು ನಿಮಿಷ ನಾನೇ ಶಾಕ್ ಹೋಗೋದೆ, ಅಯ್ಯೋ ಏನು ಕೆಲಸ ಮಾಡಿದೆ ನಾನು ಅಂತ ಹೇಳ್ಬಿಟ್ಟು. ಇವಾಗ ಆಗಿದ್ದಾಗೋಯ್ತು, ಏನೂ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಮೇಲ್ಮೇಲೆ ಸ್ವಲ್ಪ ಎಷ್ಟಾಗುತ್ತೋ ಅಷ್ಟು ಎತ್ಕೊಂಡು ಮಿಕ್ಕಿದ್ದೆಲ್ಲ ಎತ್ತಿ ಬಿಸಾಕ್ಬಿಟ್ಟು ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಮತ್ತು ಕಾಯಿ ತುರಿ ಹಾಕಬೇಕು ಅಂತ ಎತ್ತಿಟ್ಕೊಂಡಿದ್ದೆ. ಅದನ್ನು ಹಾಕ್ಬಿಟ್ಟು ಕಲಿಸ್ದೆ. ಶಾವಿಗೆ ಉಪ್ಪಿಟ್ಟು ಮಾಡಿದ್ದೆ ಇಬ್ಬರಿಗೆ, ಅದು ಆಲ್ರೆಡಿ ಒಬ್ರಿಗೆ ಹೋಗೋಷ್ಟು ಹೊಟ್ಟೆ ಹೋಯ್ತು. ಇನ್ನು ಮಿಕ್ಕಿದ್ರಲ್ಲಿ ನಾನು ಕಿಶೋರ್ ಶೇರ್ ಮಾಡಿಕೊಂಡು ಸರಿ ಬಿಡು ಒಂದೊಂದು ಸಾರಿ ಹಿಂಗಾಗುತ್ತೆ, ಏನು ತಲೆ ಕೆಡಿಸ್ಕೊಳಕ್ಕೆ ಹೋಗಬೇಡ ಅಂತ ಅಡ್ಜಸ್ಟ್ ಮಾಡಿಕೊಂಡು ಅದನ್ನೇ ತಿಂದೆತ್ತಿದ್ವಿ. ಬಟ್ ಶಾವಿಗೆ ಉಪ್ಪಿಟ್ಟು ಚೆನ್ನಾಗಿ ಬಂದಿತ್ತು ಇವತ್ತು. ಆದ್ರೂ ವೇಸ್ಟ್ ಮಾಡಿದ್ನೇ ಅಂದ್ಕೊಂಡು ಯಾವತ್ತೂ ಹಿಂಗಾಗಿರಲಿಲ್ಲ ಅಂತ ಸ್ವಲ್ಪ ಬೇಜಾರಾಯ್ತು ಅಷ್ಟೇ.
Welcome back to my YouTube channel. ಎಲ್ಲರೂ ಹೆಂಗಿದ್ದೀರಾ? ಬೆಳಿಗ್ಗೆ ತಾನೇ ಕೇಳಿದ್ರಿ, ಮತ್ತು ಇವಾಗ ಏನು ಕೇಳ್ತಾ ಇದ್ದೀರಾ ಅಂದ್ಕೊಂಡ್ರಾ? ಇಲ್ಲ, ಮಧ್ಯಾಹ್ನ ಅಡುಗೆ ಮಾಡಿದ್ದೆ. ಅಡುಗೆನ ನಾನು ಶೂಟ್ ಮಾಡ್ಕೊಳ್ಳಿಲ್ಲ. ದಿನ ಬ್ರೇಕ್ಫಾಸ್ಟ್ ಅಡುಗೆ ಅಂತ ಏನಾದರೂ ಬೇರೆ ತೋರಿಸೋಣ ಇವತ್ತು ಅಂದ್ಕೊಂಡೆ. ಇವತ್ತು ಪಿಜ್ಜಾ ಮಾಡೋಣ ಅಂದ್ಕೊಂಡಿದ್ದೀನಿ. ಹೆಂಗಿದ್ರು ಸಿದ್ದು ಏನಾದರೂ ಮಾಡಿಕೊಡು ಅಂತ ಕೇಳ್ತಾ ಇರ್ತಾನೆ ಅಂತ ಹೇಳಿದ್ನಲ್ಲ, ಅವ್ನು ತುಂಬ ದಿವಸದಿಂದ ಪಿಜ್ಜಾ ಕೇಳ್ತಾ ಇದ್ನು. ಅದಕ್ಕೆ ಇವತ್ತು ಪಿಜ್ಜಾ ಮಾಡ್ಕೊಡೋಣ ಅಂದ್ಕೊಂಡಿದ್ದೀನಿ. ಹಾಗೆ ನಿಮಗೂ ಸಹ ಶೇರ್ ಮಾಡೋಣ ನಾನು ಮಾಡೋ ಹೋಮ್ ಮೇಡ್ ಪಿಜ್ಜಾ ಹೆಂಗಿರುತ್ತೆ ಅಂತ ಹೇಳ್ಬಿಟ್ಟು. ಸರಿ, ಮತ್ತೆ ಹೇಳೋಣ ಅಂದ್ಕೊಂಡು ಬಂದೆ. ಬನ್ನಿ, ನಾನು ಮಾಡೋ ಹೋಮ್ ಮೇಡ್ ಪಿಜ್ಜಾ ಹೆಂಗಿರುತ್ತೆ ಅಂತ ನಿಮಗೂ ಶೇರ್ ಮಾಡ್ತೀನಿ, ನೀವು ನೋಡೋರಂತೆ. ಇವಾಗ ಒಂದು ಬೌಲ್ ಫುಲ್ ಮೈದಾ ತೊಗೋತಾ ಇದ್ದೀನಿ. ಪಿಜ್ಜಾ ಬೇಸ್ ಮಾಡ್ಕೊಳ್ಳೋಣ ಫಸ್ಟು ಅಂತ ಹೇಳ್ಬಿಟ್ಟು. ಇದನ್ನು ಆಲ್ರೆಡಿ ಜರಡಿ ಹಿಡ್ಕೊಂಡಿದ್ದೀನಿ ನಾನು. ಇದಕ್ಕೆ ಒಂದು ಫುಲ್ಲು ಸ್ಪೂನಷ್ಟು ನೀವು ಬೇಕಿಂಗ್ ಸೋಡಾ ಹಾಕ್ಕೊಳ್ಳಿ. ಇದು ಉಬ್ಬುತ್ತೆ ಚೆನ್ನಾಗಿ, ಅದಕ್ಕೋಸ್ಕರ ಹಾಕೋದು. ಬೇಕಿಂಗ್ ಸೋಡಾ, ಬೇಕಿಂಗ್ ಪೌಡ್ರು ಅಂತೆಲ್ಲ ಹಾಕ್ತಾರೆ. ನಾನು ಬೇಕಿಂಗ್ ಸೋಡಾ ಒಂದು ಹಾಕ್ತೀನಿ. ಆಮೇಲೆ ಸ್ವಲ್ಪ ಹುಳಿ ಇರೋ ಮೊಸರು ತೊಗೊಳ್ಳಿ. ಇದಕ್ಕೆ ಎಷ್ಟು ಬೇಕಾಗುತ್ತೆ ಅಂತಂದರೆ ನಿಮ್ಗೆ ಒಂದೊಂದು ಎರಡೆರಡು ಸ್ಪೂನ್, ಮೂರು ಮೂರು ಸ್ಪೂನ್ ಹಾಕ್ಕೊಂಡು ಹಾಕ್ಕೊಂಡು ಕಲಿಸ್ಕೊಬೇಕಾದ್ರೆ ಗೊತ್ತಾಗುತ್ತೆ. ಆಲ್ಮೋಸ್ಟ್ ಒಂದು ಚಿಕ್ಕ ಪ್ಯಾಕೆಟ್ ಮೊಸರಾದರೆ ಅದರಲ್ಲಿ ಒಂದು 3/4% ಹಿಡಿಯುತ್ತೆ. ನೋಡಿ, ಇವಾಗ ಒಂದೊಂದು 3 ಸ್ಪೂನಷ್ಟು ಹಾಕಿ ಹಾಕಿ ಕಲಿಸ್ಕೊತಾ ಇದ್ದೀನಿ. ತುಂಬ ಒಂದೇ ಸರಿಗೆ ಹಾಕ್ಕೊಂಬಿಟ್ರೆ ನಿಮಗೆ ಹಿಟ್ಟು ತುಂಬಾ ಮೆತ್ತಗಾಗೋಗುತ್ತೆ, ನೀರಾದಂಗೆ ಆಗ್ಬಿಡುತ್ತೆ. ಸೊ ತುಂಬ ಗಟ್ಟಿನೂ ಕಲಿಸ್ಕೋಬಾರ್ದು ಇದನ್ನು. ಸ್ವಲ್ಪ ಯಾವ ಥರ ಅಂದರೆ ಕೈಗೆ ಅಂಟಬೇಕು ನಮಗೆ, ಆ ಥರ ಕಲ್ಸ್ಕೋಬೇಕು. ಈ ಚಪಾತಿ ಹಿಟ್ಟು ಥರ ಎಲ್ಲ ತುಂಬ ಗಟ್ಟಿಯಾಗಿ ಕಲ್ಸ್ಕೊಳಕ್ಕೆ ಹೋಗಬೇಡಿ. ಹಂಗೆ ಸ್ವಲ್ಪ ಏನು ಮಾಡಿ ಅಂದರೆ ಬೌಲಲ್ಲೇ ಸ್ವಲ್ಪ ನಾದ್ಕೊಳ್ಳೋಕೆ ಕಷ್ಟ ಆಗುತ್ತೆ. ಅದಕ್ಕೇನು ಮಾಡಿ, ಸ್ವಲ್ಪ ಸ್ಲ್ಯಾಬೆಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು ಸ್ವಲ್ಪ ಅದ್ರ ಮೇಲೇ ನಾದಕ್ಕೆ ಶುರು ಮಾಡಿ. ನಾದಬೇಕಾದ್ರೆ ನಿಮ್ಮ ಕೈಗೆ ಅದು ಅಂಟಬೇಕು. ಅಂಟಿದ್ರೆ ಅದು ಹಿಟ್ಟು ಸರಿ ಇದೆ ಅಂತ ಹೇಳ್ಬಿಟ್ಟು. ಯಾಕಂದರೆ ನೀವು ಪಿಜ್ಜಾ ಬೇಸ್ನೇನು ಚಪಾತಿ ಥರ ಒತ್ತಲ್ಲ ನೀವು ಆವಾಗ. ಇವಾಗ ಒಂದು ಅರ್ಧ ಸ್ಪೂನಷ್ಟು ಎಣ್ಣೆ ಹಾಕೋತಾ ಇದ್ದೀನಿ. ತುಂಬ ಕೈಗಂಟ್ತಾ ಇತ್ತು, ನಾದಕ್ಕೆ ಆಗ್ತಾ ಇರಲಿಲ್ಲ, ಅದಕ್ಕೋಸ್ಕರ ಅಂತ ಹಾಕ್ಕೊಂಡೆ ಅದನ್ನು. ನಿಮ್ಗೆ ಬೇಕು ಅಂತಂದರೆ ಬೆಣ್ಣೆ ಮತ್ತು ತುಪ್ಪ ಏನು ಬೇಕಾದ್ರೂ ಹಾಕ್ಕೋಬೋದು. ನಾನು ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ನೋಡಿ, ಇವಾಗ ಚೆನ್ನಾಗಿ ನಾದ್ಕೊಂಡೆ. ನಾದ್ಕೊಂಡಾದಮೇಲೆ ಇದನ್ನು ಒಂದು ಬೌಲ್ಗೆ ಎತ್ತಿಕ್ಕೊಂಡು ಫುಲ್ಲು ನೀವು ಮುಚ್ಚಿ ಗ್ಲಾಸ್ ಏನಾದ್ರೂ ಹಾಕಿ ಅದಕ್ಕೆ ಮುಚ್ಚಿಬಿಟ್ಟು ಒಂದು ಅರ್ಧ ಗಂಟೆ ಬಿಟ್ಬಿಡಬೇಕು ಹೀಗೇ. ನೀವು ಪಿಜ್ಜಾಗೆ ಟಾಪಿಂಗ್ಸ್ ಎಲ್ಲ ರೆಡಿ ಮಾಡ್ಕೊತಾ ಇರ್ತೀರಲ್ವ, ಆ ಟೈಮಲ್ಲಿ ಆ ಹಿಟ್ಟು ಕಲಸಿದ್ಮೇಲೆ ನೀವೇನು ಮಾಡಿ ಅಂತ ಒಂದು ಬಾಣಲಿ ಇಟ್ಕೊಂಡು ಅದಕ್ಕೆ ಉಪ್ಪು ಹಾಕ್ಬಿಟ್ಟು, ಉಪ್ಪು ಮೇಲೆ ಒಂದು ಸ್ಟ್ಯಾಂಡ್ ಇಟ್ಬಿಟ್ಟು ಮೂಡಿ ಮುಚ್ಚಿಬಿಟ್ಟು ಪ್ರೀ ಹಿಟ್ ಥರ ಇದು, ಇದನ್ನು ಬಿಸಿ ಹಾಕೋಕೆ ಬಿಟ್ಬಿಡಬೇಕು ನಾವು. ನಾನು ಈ ಬಾಣಲಿನ ಇನ್ಯಾವುದಕ್ಕೂ ಯೂಸ್ ಮಾಡಲ್ಲ, ಬೇಕಿಂಗ್ಗೆ ಅಂತಲೇ ಇಟ್ಕೊಂಬಿಟ್ಟಿದ್ದೀನಿ. ಇವಾಗ ನಿಮಗೆ ಟಾಪಿಂಗ್ಸ್ ಏನೇನು ಬೇಕು ಅದೆಲ್ಲ ನೀವು ಕಟ್ ಮಾಡಿ ರೆಡಿ ಮಾಡಿ ಇಟ್ಕೋಬೋದು. ನಾನು ಏನು ಈರುಳ್ಳಿ ಮತ್ತು ಬೇಬಿ ಕಾರ್ನು, ಸ್ವೀಟ್ ಕಾರ್ನು ಮತ್ತು ಕ್ಯಾಪ್ಸಿಕಮ್ಮು, ಏನೇನು ಮನೇಲಿರುತ್ತೋ ಮತ್ತು ಮಶ್ರೂಮು ಅದೆಲ್ಲ ಹಾಕ್ಕೋಬೋದು. ನಾನು ಮನೇಲಿ ಏನೇನು ಇರುತ್ತೆ ಎಲ್ಲ ಹಾಕಿ ಪಿಜ್ಜಾಗೆ ಹಾಕಿ ತುಂಬಿಸ್ಬಿಡ್ತೀನಿ ಒಂದೇ ಸರಿಗೆ. ಯಾಕಂದರೆ ಫಿಲ್ಲಿಂಗ್ ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತೆ ತಿನ್ನೋಕ್ಕೆ, ಅದಕ್ಕೋಸ್ಕರನೇ. ಮೊದಲೆಲ್ಲ ಏನು ಮಾಡುವೆ ಅಂದರೆ ಇದನ್ನೆಲ್ಲ ಒಂದು ಸರಿ ಒಂದು ಬಾಣಲಿಗೆ ಹಾಕ್ಕೊಂಬಿಟ್ಟು ಬಟರ್ ಹಾಕ್ಬಿಟ್ಟು ಸ್ವಲ್ಪ ಗಾರ್ಲಿಕ್ ಹಾಕ್ಬಿಟ್ಟು ಇದೆಲ್ಲ ಹಾಕಿ ಒಂದು 5 ನಿಮಿಷ ಮೂಡಿ ಮುಚ್ಚಿ ಬೇಯಿಸ್ಬಿಡುವೆ. ಆಮೇಲೆ ಪಿಜ್ಜಾ ಟಾಪಿಂಗ್ ಹಾಕುವೆ ನಾನು. ಇವತ್ತು ಯಾಕೋ ಹಾಗೆ ಮಾಡೋಣ, ನೋಡೋಣ ಹೆಂಗೆ ಬರುತ್ತೆ, ಬೇಯುತ್ತಾ ಹಸಿಯಾಗೇನೆ ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು. ಆಮೇಲೆ ಮನೇಲೆಲ್ಲೂ ಕಡೆಯೂ ಚೀಸ್ ಸಿಕ್ಕಲೇ ಇಲ್ಲ, ದೊಡ್ಡದು ಮೊಸರೆಲ್ಲ ಚೀಸ್ ಅಂತ ಬರುತ್ತಲ್ವ, ಅದು ಯಾವುದೂ ಸಿಕ್ಕಲೇ ಇಲ್ಲ. ಹುಡುಕಿ ಹುಡುಕಿ ಸಾಕಾಯಿತು. ತರ್ಸೋಣ ಅಂದರೆ ಕಿಶೋರ್ ಕೂಡ ಮನೇಲಿರಲಿಲ್ಲ. ಸೊ ನಾನು ಸಿದ್ದು ಇಬ್ಬರೇ ಅಲ್ವಾ ಮಾಡ್ತಿರೋದು, ಅವನು ಇದೇ ಇರೋದು ಮಮ್ಮಿ ಅಂತ ಬರೀ ಕ್ಯೂಬ್ಸ್ಗಳು ತೊಗೊಂಬಂದು ಕೊಟ್ಟನು. ನನಗೆ ಇದು ಅಂದರೆ ಅಷ್ಟು ಇಷ್ಟ ಆಗಲ್ಲ, ಯಾಕಂದರೆ ಇದು ಅಷ್ಟು ಚೀಸಿ ಚೀಸಿ ಥರ ಬರೋಲ್ಲ ಇದು. ಪರವಾಗಿಲ್ಲ, ಇದ್ದಿದ್ದೇ ಅಡ್ಜಸ್ಟ್ ಮಾಡ್ಕೊಳ್ಳೋಣ ಬಿಡು ಅಂತ ಹೇಳ್ಬಿಟ್ಟು ಅದನ್ನೇ ಸಣ್ಣದಾಗಿ ತುರ್ಕೊತಾ ಇದ್ದೀನಿ. ನೀವು ದೊಡ್ಡದ್ರಲ್ಲೂ ತುರ್ಕೊಬೋದು, ನಾನು ಸಣ್ಣದಾಗಿರಲಿ ಸ್ವಲ್ಪ ಅಂತ ಹೇಳ್ಬಿಟ್ಟು ಎಷ್ಟು ಬೇಕೋ ಅಷ್ಟನ್ನ ತುರ್ಕೊತಾ ಇದ್ದೀನಿ. ಒಂದು ಎರಡು ಕ್ಯೂಬ್ಸ್ ತುರ್ಕೊಂಡೆ, ಬಟ್ ಅದು ಕಮ್ಮಿ ಆಗುತ್ತೆ ಚೀಸು. ಸ್ವಲ್ಪ ಜಾಸ್ತಿನೇ ತುರ್ಕೊಳ್ಳಿ, ಒಂದು 3-4 ಕ್ಯೂಬ್ಸ್ ತುರ್ಕೊಂಡ್ರೆ ಒಳ್ಳೆಯದು. ನನಗೆ ಕ್ಯೂಬ್ಸ್ ಹಾಕಿ ಅಭ್ಯಾಸ ಇಲ್ಲ ಅಲ್ಲ, ನಾವು ಮೇ ಬಿ ಇಷ್ಟಾದರೆ ಸಾಕಾಗುತ್ತೇನೋ ಅಂತ ಹೇಳ್ಬಿಟ್ಟು ನಾನು ಇಷ್ಟು ತುರ್ಕಿ ಇಟ್ಕೊಂಡೆ. ನಿಮಗೆ ಬೇಕಂದರೆ ಎಷ್ಟು ಹಾಕಿದ್ರೂ ಅಷ್ಟು ಟೇಸ್ಟ್ ಚೆನ್ನಾಗಿರುತ್ತೆ ಪಿಜ್ಜಾಗೆ ಇದೆಲ್ಲ ಅಲ್ವಾ. ಸೊ ಹೆಲ್ದಿಯಾಗಿ ಮನೇಲೇ ಮಾಡಿಕೊಂಡ್ರೆ ಇನ್ನೂ ಒಳ್ಳೆ ಟೇಸ್ಟ್ ಕೊಡುತ್ತೆ. ನೀವು ಹೊರಗಡೆಯಿಂದ ತರೋ ಒಂದು 800-900 ರೂಪಾಯಿಗೆ ನೀವು ಮನೆ ಮಂದಿಯರೆಲ್ಲ ತಿನ್ಬೋದು ಆರಾಮಾಗಿ, ಅಷ್ಟಾಗುತ್ತೆ. ಇದರಲ್ಲಿ ನಾನು ಹೇಳಲಿಲ್ವ 2 ಪಿಜ್ಜಾ ಆಗುತ್ತೆ ಅಂತ. ಇದು ತುಂಬ ದಪ್ಪ ಕೂಡ ಬರಲ್ಲ ನಿಮ್ಗೆ, ಆಲ್ಮೋಸ್ಟು ತೆಳ್ಳಗೆ ತಿನ್ ಕ್ರಸ್ಟು ಅಂತ ಬರುತ್ತಲ್ಲ ಆ ಥರ ಬರುತ್ತೆ ನಿಮಗೆ. ಇನ್ನು ಸ್ವಲ್ಪ ದಪ್ಪ ಬೇಕು ಅಂದರೆ ಹಿಟ್ಟು ಜಾಸ್ತಿ ಮಾಡ್ಕೋಬೇಕಾಗುತ್ತೆ. ಇಷ್ಟು ಕಮ್ಮಿ ಹಿಟ್ಟಲ್ಲಿ ಕಮ್ಮಿ ಚಿಕ್ಕ ಪಿಜ್ಜಾ ಆಗುತ್ತೆ ಹೊರತು ದಪ್ಪ ದಪ್ಪಗೆ. ತೆಳ್ಳಗಿರೋದಾದರೆ ದೊಡ್ಡ ಪಿಜ್ಜಾ ಆಗುತ್ತೆ. ನಾನು ಇವಾಗ ತೆಳ್ಳಗೆ ಮಾಡ್ತೀನಿ, ತುಂಬ ದಪ್ಪ ಇದ್ದರೆ ಸಿದ್ದು ತಿನ್ನಲ್ಲ, ಅವನಿಗೆ ತಿನ್ ಕ್ರಶ್ ಇಷ್ಟ ಆಗುತ್ತೆ ಮತ್ತು ಅದಕ್ಕೋಸ್ಕರನೇ. ಇವಾಗ ನೋಡಿ ನಾನು ಕೈಯಲ್ಲೇ ಪ್ರೆಸ್ ಮಾಡ್ಕೊತಾ ಇದ್ದೀನಿ. ಈ ಥರ ಕೈಯಲ್ಲೇ ಪ್ರೆಸ್ ಮಾಡ್ಕೋಬೇಕು, ಎಷ್ಟು ಸಾಫ್ಟಾಗಿರಬೇಕು ಡೋ, ಆವಾಗ ನಿಮಗೆ ಈಸಿ ಆಗುತ್ತೆ. ತುಂಬಾ ಅಂಟ್ತಾ ಇತ್ತು, ಅದಕ್ಕೆ ನಾನೇನು ಮಾಡಿದೆ, ಇಷ್ಟು ಕೈಯಲ್ಲಿ ಎಷ್ಟಾಗುತ್ತೋ ಆಲ್ಮೋಸ್ಟ್ 0.75% ಅಷ್ಟು ರೌಂಡಿಗೆ ಮಾಡಿಕೊಂಡು ಒಂದು ಪ್ಲೇಟ್ ಇಟ್ಕೊಂಡಿದ್ದೆ. ಆ ಪ್ಲೇಟ್ಗೆ ಹಾಕೊಂಬಿಡೋಣ. ಹಾಕೊಂಬಿಟ್ಟು ಅದರಲ್ಲೇ ಏನು ಮಾಡೋಣ, ಫುಲ್ ಪ್ರೆಸ್ಸಿಂಗ್ ಮಾಡ್ಕೊಂಬಿಟ್ಟು ಒಂದು ಫೋರ್ಕ್ ತೊಗೊಂಡು ಚೆನ್ನಾಗೆಲ್ಲ ಚುಚ್ಕೊಂಬಿಡ್ಬೇಕು ನೀವು, ಯಾಕಂದರೆ ಅದು ಉಬ್ಬಬಾರ್ದು ಅಂತ ಅಷ್ಟೇ, ಅದು ಬೇರೆ ಏನಿಲ್ಲ ಇನ್ನೊಂದು ಕಾರಣಕ್ಕೆ. ಇವಾಗ ಪಿಜ್ಜಾ ಸಾಸ್ ಅಂತ ಹೊರಗಡೆ ಎಲ್ಲ ಸಿಗುತ್ತಲ್ವ, ಅದನ್ನು ತೊಗೊಂಬಂದು ಒಂದು 3 ಸ್ಪೂನ್ ಇಲ್ಲ 2 ಸ್ಪೂನ್ ಅಷ್ಟು ಹಾಕಿ ಚೆನ್ನಾಗಿ ಸ್ಪ್ರೆಡ್ ಮಾಡ್ಕೊಳ್ಳೋಣ. ಇದು ಇನ್ನೂ ಒಂಥರ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಇದನ್ನು ಅಷ್ಟೇ, ನಿಮಗೆ ಯಾವ ಥರ ಬೇಕಾಗುತ್ತೋ ಅಷ್ಟು ಹುಳಿ ಜಾಸ್ತಿ ಇದ್ದರೆ, ಜಾಸ್ತಿ ಬೇಕು ಅಂದರೆ ಅದನ್ನೆಲ್ಲ ಕ್ವಾಂಟಿಟಿ ಜಾಸ್ತಿ ಮಾಡ್ಕೋಬೋದು ನೀವು ಆರಾಮಾಗಿ. ನಾನು ಅಷ್ಟೇ ಎಲ್ಲನೂ ನನಗೆ ಹೆಂಗೆ ಬೇಕೋ ಹಾಗೇ ಜಾಸ್ತಿ ಮಾಡ್ಕೊತೀನಿ, ಕಮ್ಮಿ ಮಾಡ್ಕೊತೀನಿ. ಇವಾಗ ಸ್ವೀಟ್ ಕಾರ್ನ್ ಹಾಕ್ಕೊತಾ ಇದ್ದೀನಿ. ಸ್ವೀಟ್ ಕಾರ್ನು ಅಷ್ಟೇ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ, ಏನಿಲ್ಲ. ಇದೇನು ಬೆಂದು ಹೋಗ್ಬಿಡುತ್ತೆ, ಒಂದು 5 ನಿಮಿಷ ಮುಚ್ಚಿ ಹಬೆಗೇ ಬೆಂದ್ಕೊಂಬಿಡುತ್ತೆ. ಅದಕ್ಕೆ ಇದನ್ನೇನು ಯಾವುದನ್ನೂ ಬೇಯಿಸಿಲ್ಲ ಇವತ್ತು ನಾನು.
ನೀವು ಯಾವಾಗಾದರೂ ಪಿಜ್ಜಾ ಮಾಡ್ಕೊಂಡಿದ್ರಾ, ಹೆಂಗೆ ಬಂದಿತ್ತು ಅಂತಾದರೂ ಹೇಳಿ ಮಾಡಿಕೊಂಡು ಈ ಥರ. ಇವಾಗ ಕ್ಯಾಪ್ಸಿಕಮ್ ಹಾಕ್ಕೊತಾ ಇದ್ದೀನಿ. ಇದನ್ನು ಅಷ್ಟೇ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ. ನಾನೆಲ್ಲ ಇವತ್ತು ವೀಡಿಯೋಗೆ ಚೆನ್ನಾಗಿ ಬರಲಿ ಅಂತ ಅಂದ್ಬಿಟ್ಟು ಸ್ವಲ್ಪ ದಪ್ಪ ದಪ್ಪ ಮಾಡಿಕೊಂಡೆ. ಅದರ್ವೈಸ್ ನಾನೆಲ್ಲ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊತಾ ಇದ್ದಿತ್ತು. ಇವಾಗ ನೋಡೋಣ ತಡಿ, ಇವತ್ತು ಬೇಯುತ್ತೋ ಇಲ್ವೋ ಅಂತಲೂ ನೋಡಬೇಕಾಗಿತ್ತು. ಆದ್ರೂ ಎಲ್ಲ ಚೆನ್ನಾಗಿ ಬೆಂದಿತ್ತು ಮಾತ್ರ. ಇವಾಗ ಇದು ಬೇಬಿ ಕಾರ್ನು ಇತ್ತು ಮನೆಯಲ್ಲಿ, ಅದಕ್ಕೆ ಅದನ್ನು ಸ್ವಲ್ಪ ಉದ್ದ ಉದ್ದ ಕಟ್ ಮಾಡಿಕೊಂಡೆ. ನಾನು ಹೆಂಗೆ ಜೋಡಿಸೋದು ಅಂತ ಹಿಂಗ ಹಿಂಗಿಡ್ಲಾ ಹಿಂಗಿಡ್ಲಾ ಅಂತ ಯೋಚನೆನೇ ಮಾಡ್ತಾಯಿದ್ದೆ. ಇವು 3-4 ಸರಿ ಎತ್ತೋದು ಇಡೋದು, ಇದಿಟ್ಟರೆ ಸರಿ ಹೋಗುತ್ತಾ ಇದಿಟ್ಟರೆ ಸರಿ ಹೋಗುತ್ತಾ ಅಂತ ಹೇಳ್ಬಿಟ್ಟು ಹಂಗೂ ಹಿಂಗೂ ಎಲ್ಲ ರೆಡಿ ಮಾಡಿದೆ. ಆಮೇಲೆ ಏನು ಮಾಡಿದೆ, ಸ್ವಲ್ಪ ಆನಿಯನ್ಸು ಕಟ್ ಮಾಡ್ಕೊಂಡಿದ್ದೆ. ಆನಿಯನ್ನು ಸಿದ್ದು ತಿನ್ನಲ್ಲ, ಕ್ಯಾಪ್ಸಿಕಮ್ಮನ್ನು ಆನಿಯನ್ನು ಆದ್ರೂ ಇರಲಿ ಅದೂ ಅಂತ ಹೇಳ್ಬಿಟ್ಟು ಅದು ಹಾಕಿದ್ದೆ. ಆಮೇಲೆ ಸ್ವಲ್ಪ ಪನ್ನೀರನ್ನ ದಪ್ಪ ದಪ್ಪ ಕಟ್ ಮಾಡ್ಕೊಂಬಿಟ್ಟಿದ್ದೆ. ನೋಡ್ಕೊಳ್ಳಿ, ನೀವು ಅಷ್ಟು ದಪ್ಪ ಕಟ್ ಮಾಡ್ಕೋಬೇಡಿ, ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ. ನೋಡಿ, ಇದನ್ನು ನೀವು ಆರಾಮಾಗಿ 2 ಪೀಸ್ ಮಾಡ್ಕೋಬೋದು. ನಾನು ಒಂದೇ ಒಂದು ಪೀಸ್ ಮಾಡಿದ್ದೀನಿ. ಅವನು ಹಂಗೂ ಕೇಳ್ದ, ಮಮ್ಮಿ ಯಾಕೆ ಇಷ್ಟು ದಪ್ಪ ದಪ್ಪ ಕಟ್ ಮಾಡಿದ್ಯಾ, ಸಣ್ಣ ಮಾಡಬಾರ್ದಾ ಅಂತ ಹೇಳ್ಬಿಟ್ಟು. ನಾನು ಹೆಂಗಿರುತ್ತೆ ನೋಡೋಣ ಅಂತ ಮಾಡಿದೆ ಕಣೋ ಅಂತ ಹೇಳಿದೆ. ಹಾಂ ಓಕೆ ಸರಿ ಅಂತ. ಚೆನ್ನಾಗಿ ಕಾಣಿಸ್ತಾ ಇದೆಯಲ್ವ ಇವಾಗ ನಮ್ಮ ಪಿಜ್ಜಾ ನೋಡಿ, ಎಲ್ಲ ಡೆಕೋರೇಟ್ ಆಯಿತು. ಚೀಸ್ ಸ್ವಲ್ಪ ಕಮ್ಮಿ ಆಗುತ್ತೆ ಲಾಸ್ಟಲ್ಲಿ. ನೀವು ಫುಲ್ಲು ಚೀಸ್ ಬಸ್ಟ್ ಬೇಕು ಅನ್ನೋ ಥರ ಫುಲ್ಲು ತುಂಬಿಸ್ಬೇಕು. ನಾನು ಹಾಕ್ಲೋ ಬೇಡವೋ ಹಾಕ್ಲೋ ಬೇಡವೋ ಅನ್ನೋ ಥರ ಹಾಕಿದ್ದೆ. ಯಾಕೆ ಅಷ್ಟು ಕಮ್ಮಿ ಆಗ್ತೆ ಅಂತ ನನಗೆ ಗೊತ್ತಿಲ್ಲ. ಇನ್ನೂ ಒಂದು 4-5 ಕ್ಯೂಬ್ಸ್ ಇತ್ತು, ತುರಿದ್ಬಿಟ್ಟು ಹಾಕಬೇಕಾಗಿತ್ತಲ್ವ. ನಾನು ನೋಡ್ತಾಯಿದ್ದೀನಿ ನೋಡ್ತಾಯಿದ್ದೀನಿ, ಓ ಇದೇ ಜಾಸ್ತಿ ಆಗುತ್ತೇನೋ, ಇದೇ ಜಾಸ್ತಿ. ಯಾಕಂದರೆ ಆಲ್ಮೋಸ್ಟ್ ಪಿಜ್ಜಾ ಮಾಡಿ ತುಂಬ ವರ್ಷಗಳೇ ಆಗೋಗಿತ್ತು. ನಾನು ಒಂದು ವರ್ಷದ ಮೇಲೆ ಆಗೋಗಿತ್ತು, ತುಂಬ ದಿವಸಗಳೇ ಆಗೋಗಿತ್ತು. ಅದಕ್ಕೆ ಸರಿ ಅಂತ ಇಷ್ಟೇ ಸಾಕು, 2 ಕ್ಯೂಬ್ಸ್ಗಾದರೆ ಜಾಸ್ತಿ ಆಗುತ್ತೆ. ಯಾಕಂದರೆ ಇದು ಸಾಲ್ಟ್ ಬೇರೆ ತೊಗೊಂಬಂದ್ಬಿಟ್ಟಿದ್ನು, ಅದಕ್ಕೆ ಯೋಚನೆ ಮಾಡ್ತಾಯಿದ್ದೆ ಸಾಲ್ಟ್ ಆಗಿಬಿಡುತ್ತೇನೋ ಅಂತ ಹೇಳ್ಬಿಟ್ಟು. ಇವಾಗ ನಾವು ಪ್ರೀ ಹಿಟ್ಟಿಗೆ ಇಟ್ಟಿದ್ವಲ್ಲ ಬಾಣಲಿಗೆ, ಅದಕ್ಕೆ ಒಂದು ಮುಚ್ಚು ಕೈ ತೊಗೊಂಡು ಅದರಲ್ಲಿ ಹಾಕಿ ಮಿಸ್ಸಾಗಿ ಕೈಗೆ ಸುಟ್ಕೊಂಬಿಟ್ಟಿರ. ನಾನು ಅದಕ್ಕೆ ಇದರಲ್ಲಿ ಟ್ರೈ ಮಾಡ್ತಾಯಿದ್ದೀನಿ. ಅದು ಯಾಕೋ ಅದು ಸ್ಟ್ರೈಟಾಗೆ ಕುತ್ಕೊತಾ ಇರಲಿಲ್ಲ, ಆ ಕಡೆ ಸೈಡ್ಗೆ ವಾಲ್ತಾ ಇತ್ತು. ಒಂದು 4-5 ಸರಿ ಟ್ರೈ ಮಾಡಿದೆ, ಆಗಿಲ್ಲ. ಸರಿ ಬಿಡು ಆಯಿತು ಸೈಡ್ಗೆ ಇರಲಿ ಅಂತ ಹೇಳಿ ಇಟ್ಬಿಟ್ಟು ಫುಲ್ಲು ಕುಕ್ ಮಾಡೋಕ್ಕೆ ಮುಚ್ಚಿಟ್ಬಿಟ್ಟೆ. ಆಮೇಲೆ ಒಂದು 10 ನಿಮಿಷ ಇಲ್ಲ ಒಂದು 15 ನಿಮಿಷ ಇದನ್ನು ಮುಚ್ಚಿ ಓಪನ್ ಮಾಡಬಾರ್ದು, ಹಾಗೇ ಬೇಯಕ್ಕೆ ಬಿಟ್ಬಿಡ್ಬೇಕು ನೀವು. ನೋಡಿ ಇವಾಗ ನಮ್ಮ ಪಿಜ್ಜಾ ಎಲ್ಲ ಚೆನ್ನಾಗಿ ಕುಕ್ಕಾಗಿದೆ. ಎಷ್ಟು ಚೆನ್ನಾಗಿತ್ತು ಅಂದರೆ ನಿಜವಾಗ್ಲೂ ನಾನು ಬೆಂದಿರಲ್ಲ ಅಂದ್ಕೊಂಡೆ, ಇಷ್ಟಿಷ್ಟು ದಪ್ಪ ಕಟ್ ಮಾಡಿ ಇಷ್ಟು ಹಾಕಿರೋದಕ್ಕೆ. ಮೇಲೆಲ್ಲ ಸ್ವಲ್ಪ ಚೀಸ್ ಮಾತ್ರ ಎಲ್ಲ ಫುಲ್ ಮೆಲ್ಟಾಗಿತ್ತು. ಅದಕ್ಕೆ ಓ ಬೆಂದಿರಲ್ವೇನೋ ಅಂದ್ಕೊಂಡೆ, ಬಟ್ ಏನೂ ಇಲ್ಲ, ಎಲ್ಲ ಚೆನ್ನಾಗಿ ಬೆಂದಿತ್ತು. ಅಷ್ಟೇ ಎಷ್ಟು ಸಾಫ್ಟಾಗಿತ್ತು ಗೊತ್ತಾ, ಮೇಲೆಲ್ಲ ಸಾಫ್ಟಾಗಿ ಪನ್ನೀರು, ಆಮೇಲೆ ಬೇಬಿ ಕಾರ್ನು ಎಲ್ಲ ಸ್ವೀಟ್ ಕಾರ್ನ್ ಎಲ್ಲ ನೀಟಾಗಿ ಕುಕ್ಕಾಗಿತ್ತು.
ಕೆಳಗಡೆನೂ ಅಷ್ಟೇ ಅಷ್ಟೇ ನೀಟಾಗಿ ಕ್ರಿಸ್ಪಿಯಾಗಿ ಕುಕ್ ಆಗಿತ್ತು. ಯಾಕಂದರೆ ಸ್ಲೋ ಆಗಿ ಕುಕ್ ಆಗಿರುತ್ತಲ್ವ. ಓವನ್ ಇತ್ತು, ಓವನಲ್ಲೂ ಮಾಡಿದ್ದೆ ನಾನು ಪಿಜ್ಜಾನ. ಬಟ್ ಆಲ್ಮೋಸ್ಟ್ ಎಲ್ಲರ ಮನೇಲೂ ಓವನ್ ಇರಲ್ಲ ಅಲ್ವಾ, ಅದಕ್ಕೆ ನಾನು ಮೇನು ಸ್ಟವಲ್ಲಿ ಏನು ಮಾಡಿದೆ, ಬಾಣಲಿಯಲ್ಲಿ ಅದನ್ನು ಮಾತ್ರನೇ ತೋರಿಸಿದ್ದೀನಿ. ಓವನಲ್ಲಿ ಇರೋರ ಮನೆಯವರು ಗೊತ್ತಿರುತ್ತೆ ಹೆಂಗೆ ಮಾಡ್ಕೋಬೇಕು ಅಂತ. ಬಟ್ ಅದನ್ನು ಪೋಸ್ಟ್ ಮಾಡಿಲ್ಲ, ತುಂಬ ಲೆಂತ್ ಆಗುತ್ತೆ ಅಂತ ವೀಡಿಯೋ ಅಷ್ಟೇ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನನ್ನ ವ್ಲಾಗ್ ಇಷ್ಟ ಆಯಿತು ಅಂತ ಹೇಳಿದ್ರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೋಡಿ ನಮ್ಮ ಪಿಜ್ಜಾ ಎಷ್ಟು ಚೆನ್ನಾಗಿ ಬಂದಿದೆ. ಪಿಜ್ಜಾ ಅಂತೂ ಟ್ರೈ ಮಾಡಿದ್ರೆ ಡೆಫಿನೆಟ್ಲಿ ಕಮೆಂಟಲ್ಲಿ ತಿಳಿಸಿ ಹೆಂಗೆ ಬಂತು ಅಂತ ಹೇಳ್ಬಿಟ್ಟು. Thank you so much for watching.